ಮ್ಯೂಚುವಲ್ ಫಂಡ್ ವಿಷಯ ಮಾರುಕಟ್ಟೆ. ದಯವಿಟ್ಟು ಎಲ್ಲ ಯೋಜನೆಗೆ ಸಂಬಂಧಿಸಿದ ಡಾಕ್ಯುಮೆಂಟ್ಗಳನ್ನು ಹೂಡಿಕೆದಾರರು ಹೂಡಿಕೆಗೆ ಮೊದಲು ಜಾಗ್ರತೆಯಿಂದ ಓದಿ. ನೀವು ಮ್ಯೂಚುವಲ್ ಫಂಡ್ಗೆ ಸಂಬಂಧಿಸಿದ ಸಂವಹನಗಳಲ್ಲಿ ಈ ಸಾಲನ್ನು ಖಂಡಿತವಾಗಿಯೂ ಕೇಳಿರುತ್ತೀರಿ. ಆದರೆ ಈ ಸಾಲು ನಿಖರವಾಗಿ ಏನು? ಇದು ಯಾಕೆ ಇರುತ್ತದೆ? ಒಬ್ಬ ಹೂಡಿಕೆದಾರನಿಗೆ ಈ ಸಾಲು ಯಾಕೆ ಮಹತ್ವದ್ದಾಗಿದೆ? ಹಾಯ್ ಗೈಸ್, ಸ್ವಾಗತ ಮತ್ತೆ ನಮ್ಮ ಚಾನೆಲ್ CentriShala by Centre City, ನಿಮ್ಮ ಸಂಪತ್ತಿನ ಪಾಲುದಾರ. ನನ್ನ ಹೆಸರು ಅನುಜನ. ನೀವು ನೋಡುತ್ತಿರುವುದು ನೈಸನ್ ಸರಣಿ 5 ಪಾಸ್ವರ್ಡ್ ಶಾರ್ಟ್ ವಿಡಿಯೋ. ನಾವು ಇದುವರೆಗೆಗಳಲ್ಲಿ 4 ಅಧ್ಯಾಯಗಳನ್ನು ಆವರಿಸಿದ್ದೇವೆ. ಅಧ್ಯಾಯ 1 ಹೂಡಿಕೆ ಲೈನ್, ಎರಡನೇ ಅಧ್ಯಾಯ ಪರಿಕಲ್ಪನೆ, ಮ್ಯೂಚುವಲ್ ಫಂಡ್ಸ್ನ ಪಾತ್ರ ಮತ್ತು ವಿಗರ್ ನಿಯಂತ್ರಣ ಚೌಕಟ್ಟು. ಈ ಎಲ್ಲ ಅಧ್ಯಾಯಗಳನ್ನು ನಾವು ಈಗಾಗಲೇ ಆವರಿಸಿದ್ದೇವೆ. ಇಂದು ನಾವು ಚರ್ಚೆ ಮಾಡಲಿರುವ ಅಧ್ಯಾಯವು ಸ್ಕೀಮ್ ಸಂಬಂಧಿತ ಮಾಹಿತಿಯ ಬಗ್ಗೆ. ನಾವು ಹೇಳುವಾಗ ಹೂಡಿಕೆದಾರರು ಎಲ್ಲ ಸ್ಕೀಮ್ ಸಂಬಂಧಿತ ದಾಖಲೆಗಳನ್ನು ಓದಬೇಕು ಎಂದು. ಆದರೆ ಈ ದಾಖಲೆಗಳು ಯಾವುವು? ಒಬ್ಬ ಹೂಡಿಕೆದಾರನಿಗೆ ಇದು ಏಕೆ ಇಷ್ಟು ಮುಖ್ಯ ಮತ್ತು ಹೂಡಿಕೆದಾರರು ಯಾವುದೇ ಹೂಡಿಕೆ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅವುಗಳನ್ನು ಏಕೆ ಓದಬೇಕು? ಇಂದು ದಿನ ಅಧ್ಯಾಯವು ಸಂಪೂರ್ಣವಾಗಿ ಈ ವಿಷಯಗಳ ಮೇಲೆ ಆಧಾರಿತವಾಗಿದೆ. ಹಾಗಾದರೆ ಈ ದಾಖಲೆಗಳು ಯಾವುವು? ಮೂಲತಃ ಮೂರು ರೀತಿಯ ದಾಖಲೆಗಳಿವೆ. ಆದ್ದರಿಂದ ಮೊದಲ ದಾಖಲೆ ಸೆಡ್ ಸ್ಕೀಮ್ ಮಾಹಿತಿ ದಾಖಲೆ, ಹೆಚ್ಚುವರಿ ಮಾಹಿತಿಯ ಎರಡನೇ ಸೈ ಹೇಳಿಕೆ ಮತ್ತು ಮೂರನೆಯದು ಈ ಸ್ಕೀಮ್ ಮಾಹಿತಿ ಮೆಮೊರಾಂಡಂನಲ್ಲಿ ಹೂಡಿಕೆದಾರನಿಗೆ ಈ ಮೂರು ದಾಖಲೆಗಳು ಬಹಳ ಮುಖ್ಯವಾಗಿವೆ. ಈ ದಾಖಲೆಗಳನ್ನು ಓದಿ ಒಂದು ಮ್ಯೂಚುವಲ್ ಫಂಡ್ ಹೂಡಿಕೆದಾರನು ಯಾವ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಬೇಕೆಂದು ಅಂತಿಮ ನಿರ್ಧಾರ ತೆಗೆದುಕೊಳ್ಳಬಹುದು. ಯಾವುದೇ ಹೂಡಿಕೆದಾರನು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವಾಗ ತನ್ನ ಆರ್ಥಿಕ ಗುರಿಗಳನ್ನು ಸಾಧಿಸಲು, ಅಂದರೆ ಅವನ ಉದ್ದೇಶಗಳನ್ನು ಪೂರೈಸಲು ಹೂಡಿಕೆ ಮಾಡುತ್ತಾನೆ. ಮತ್ತು ಒಂದು ಸ್ಕೀಮಿನ ಉದ್ದೇಶವು ಆ ಹೂಡಿಕೆದಾರನ ಉದ್ದೇಶಗಳೊಂದಿಗೆ ಹೊಂದಿಕೆಯಾಗಿದ್ದರೆ ಅವನು ಆ ಸ್ಕೀಮಿನಲ್ಲಿ ಹೂಡಿಕೆ ಮಾಡಬಹುದು. ಆದರೆ ಅವನು ಹೇಗೆ ತಿಳಿದುಕೊಳ್ಳಬಹುದು ಎಂಬುದಾದರೆ ಸ್ಕೀಮಿನ ಹೂಡಿಕೆ ಉದ್ದೇಶ ಅಥವಾ ಸ್ಕೀಮಿನ ಮಾಹಿತಿ ಅವನ ಗುರಿ ಯೋಜನೆಯೊಂದಿಗೆ ಹೇಗೆ ಹೊಂದಿಕೆಯಾಗುತ್ತಿದೆ ಎಂಬುದನ್ನು. ಹಾಗಾದರೆ ಇಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಚರ್ಚಿಸೋಣ. ನಾನು ನಿಮಗೆ ಹೇಳಿದಂತೆ ಮೂರು ಪ್ರಮುಖ ಡಾಕ್ಯುಮೆಂಟ್ಗಳು ಇವೆ. ಮೊದಲನೆಯದು ಸೈ. ಸೈ ಬಗ್ಗೆ ಮಾತನಾಡೋಣ. ಸೈ ಎಂದರೆ ಏನು? ನೋಡಿ, ಅದಕ್ಕೆ ಮೊದಲು ನಾನು ನಿಮಗೆ ಇದನ್ನು ಹೇಳಬೇಕು. ಮ್ಯೂಚುವಲ್ ಫಂಡ್ನಲ್ಲಿ ನೀವು ಹೂಡಿಕೆ ಮಾಡಿದಾಗ ಇದು ಒಂದು ರೀತಿಯ ಒಪ್ಪಂದ, ಕಾಂಟ್ರಾಕ್ಚುಯಲ್ ಅಗ್ರಿಮೆಂಟ್ ಆಗುತ್ತದೆ. ಇದರಲ್ಲಿ ನೀವು ಹೂಡಿಕೆ ಮಾಡಿರುತ್ತೀರಿ. ಹೀಗಾಗಿ ನಿಮಗೆ ಸ್ಕೀಮ್ಗಳ ರಿಸ್ಕ್ ಫ್ಯಾಕ್ಟರ್ಗಳು ಗೊತ್ತಿವೆ ಎಂದು ಪರಿಗಣಿಸಲಾಗುತ್ತದೆ. ನಿಮಗೆ ಮ್ಯೂಚುವಲ್ ಫಂಡ್ ಬಗ್ಗೆ ತಿಳಿದಿದೆ, ಇದು ಹೇಗೆ ಕೆಲಸ ಮಾಡುತ್ತದೆ, ಪೋರ್ಟ್ಫೋಲಿಯೋ ಎಂದರೆ ಏನು ಎಂಬುದು ನಿಮಗೆ ಗೊತ್ತಿದೆ. ಒಮ್ಮೆ ಮ್ಯೂಚುವಲ್ ಫಂಡ್ ಹೂಡಿಕೆ ಮಾಡಿದ ಮೇಲೆ ನೀವು ಹೂಡಿಕೆಯನ್ನು ಅರ್ಥ ಮಾಡಿಕೊಳ್ಳಲಾಗಲಿಲ್ಲ ಅಥವಾ ನನಗೆ ಹೂಡಿಕೆ ಮಾಡಬೇಕಿರಲಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ಅಥವಾ ಮಾರುಕಟ್ಟೆಯ ಅಸ್ಥಿರತೆಯಿಂದ ನಿಮ್ಮ ಪೋರ್ಟ್ಫೋಲಿಯೋ ಕೆಳಗೆ ಹೋಗಿರುವುದನ್ನು ನೀವು ನೋಡುತ್ತಿದ್ದರೆ ಆ ಸಂದರ್ಭದಲ್ಲಿ ನೀವು ನಾನು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಬೇಕಿರಲಿಲ್ಲ ಅಥವಾ ನನಗೆ ಮ್ಯೂಚುವಲ್ ಫಂಡ್ ಹೂಡಿಕೆ ಬಗ್ಗೆ ಹೇಳಲಾಗಲಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ.
ಒಂದು MC ಅಥವಾ ಮ್ಯೂಚುವಲ್ ಫಂಡ್ ಕಂಪನಿ ನಿಮ್ಮಿಂದ ನಿರೀಕ್ಷಿಸುವುದು ಎಂದರೆ ನೀವು ಎಲ್ಲ ಕಾನೂನು ದಾಖಲೆಗಳನ್ನು ಓದಿದ್ದೀರಿ, ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಮತ್ತು ಆ ನಂತರವೇ ಹೂಡಿಕೆಗೆ ಬಂದಿದ್ದೀರಿ ಎಂದು. ಆದುದರಿಂದ ಹೂಡಿಕೆದಾರರು ಅವರು ಈ ದಾಖಲೆಗಳನ್ನು ಓದಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ನಾನು ಈ ಎಲ್ಲ ದಾಖಲೆಗಳನ್ನು ಓದಿದ್ದೇನೆ. ನಾನು SID ಅಥವಾ ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ ಬಗ್ಗೆ ಮಾತನಾಡುವಾಗ ಹೆಸರೇ ಸೂಚಿಸುವಂತೆ SID ಅಂದರೆ ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್. ಸ್ಕೀಮ್ ಬಗ್ಗೆ ಇರುವ ಎಲ್ಲ ಮಾಹಿತಿಯೂ ಈ SIDಯಲ್ಲಿ ಸಿಗುತ್ತದೆ. ಸ್ಕೀಮಿನಲ್ಲಿ ಯಾವ ಯಾವ ಮಾಹಿತಿಗಳು ಇರಬಹುದು? ಯಾವುದು ಸ್ಕೀಮ್? ಅದು ಇಕ್ವಿಟಿ ಸ್ಕೀಮ್ ಆಗಿರಬಹುದು, ಡೆಟ್ ಸ್ಕೀಮ್ ಆಗಿರಬಹುದು, ಹೈಬ್ರಿಡ್ ಸ್ಕೀಮ್ ಆಗಿರಬಹುದು. ಅದರ ಪೋರ್ಟ್ಫೋಲಿಯೋ ಏನು, ಅದರ ರಿಟರ್ನ್ ಎಷ್ಟು, ಸ್ಕೀಮ್ನೊಳಗೆ ತೆಗೆದುಕೊಳ್ಳುವ ಆಸೆಟ್ ಅಲೊಕೇಶನ್ ಏನು, ಸ್ಕೀಮ್ನ ರಿಸ್ಕ್ ಎಷ್ಟು, ಸ್ಕೀಮ್ಗೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು ಮತ್ತು ಸ್ಕೀಮ್ನ ಉದ್ದೇಶ ಏನು, ಸ್ಕೀಮ್ನ ತಂತ್ರ ಏನು, ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ ಏನು, ಈ ಎಲ್ಲವೂ SIDಯಲ್ಲಿ ಬರುತ್ತದೆ. ಸ್ಟೇಟ್ಮೆಂಟ್ ಆಫ್ ಅಡಿಷನಲ್ ಇನ್ಫಾರ್ಮೇಷನ್ ಎರಡನೇದು SIನಲ್ಲಿ ಎಲ್ಲ ಹೆಚ್ಚುವರಿ ಮಾಹಿತಿಗಳು ಬರುತ್ತವೆ. ಉದಾಹರಣೆಗೆ ಟ್ರಸ್ಟಿ ಯಾರು, ಕಸ್ಟೋಡಿಯನ್ ಯಾರು, ಟ್ರಸ್ಟಿ ಡೀಡ್ ಬಗ್ಗೆ ನೀವು ತಿಳಿದುಕೊಳ್ಳಬಹುದು. NCಯ ಅಧಿಕಾರಿಗಳ ಬಗ್ಗೆ ನೀವು ತಿಳಿದುಕೊಳ್ಳಬಹುದು. ಒಂದು ರಿಜಿಸ್ಟ್ರಾರ್ ಕಚೇರಿ ಎಲ್ಲಿದೆ ಮತ್ತು ನಿರ್ದೇಶಕರು, ಸ್ಪಾನ್ಸರ್ ಬಗ್ಗೆ ಕೂಡ ಮಾಹಿತಿ ನೀಡಲಾಗುತ್ತದೆ. ಯಾವುದೇ ವಿಷಯಗಳು ಯೋಜನೆಗಳಿಗೆ ಸಂಬಂಧಿಸದಿದ್ದರೆ ಅವು SIಯಲ್ಲಿ ಬರುತ್ತವೆ. ಎಲ್ಲ ಡಾಕ್ಯುಮೆಂಟ್ಗಳು SEBIಯು ಸೂಚಿಸಿದ ಫಾರ್ಮ್ಯಾಟ್ನಲ್ಲಿ ತಯಾರಿಸಲಾಗುತ್ತವೆ ಮತ್ತು SEBIಗೆ ಸಲ್ಲಿಸಲಾಗುತ್ತವೆ. ಈ ಡಾಕ್ಯುಮೆಂಟ್ಗಳು SEBIಯು ಸೂಚಿಸಿದ ಫಾರ್ಮ್ಯಾಟ್ನಲ್ಲೇ ತಯಾರಾಗಬೇಕು ಮತ್ತು SEBIಗೆ ಸಲ್ಲಿಸಬೇಕು. ಎಲ್ಲ ಡಾಕ್ಯುಮೆಂಟ್ಗಳಿಗೆ SEBIಯು ಒಂದು ನಿರ್ದಿಷ್ಟ ಫಾರ್ಮ್ಯಾಟ್ ನೀಡಿದೆ. ಅದೇ ಫಾರ್ಮ್ಯಾಟ್ನಲ್ಲಿ ಈ ಎರಡು ವಿಷಯಗಳನ್ನು NCಗೆ ಡ್ರಾಫ್ಟ್ ಮಾಡಬೇಕು ಮತ್ತು SEBIಗೆ ಸಲ್ಲಿಸಬೇಕು. SEBI ಯಾವಾಗಲೂ ಒಪ್ಪಿಕೊಳ್ಳುತ್ತೆ ಅಥವಾ ನಿರಾಕರಿಸುತ್ತೆ ಎಂಬುದು ಖಚಿತವಿಲ್ಲ. SEBI ಕೇವಲ ತನ್ನ ಅಬ್ಸರ್ವೇಷನ್ಗಳನ್ನು ನೀಡುತ್ತದೆ, ಯಾವ ಯಾವ ವಿಷಯಗಳನ್ನು ಸೇರಿಸಬೇಕು ಅಥವಾ ಯಾವ ಯಾವ ವಿಷಯಗಳನ್ನು ತೆಗೆದುಹಾಕಬೇಕು ಎಂದು ಸೂಚಿಸುತ್ತದೆ. ಅದಕ್ಕಾಗಿ ಹೇಳಲಾಗುತ್ತದೆ, ಈ ಡಾಕ್ಯುಮೆಂಟ್ಗಳನ್ನು SEBI ಪರಿಶೀಲಿಸುತ್ತದೆ, ಆದರೆ ಅನುಮೋದನೆ ನೀಡುವುದಿಲ್ಲ. ತಾಂತ್ರಿಕವಾಗಿ ನೋಡಿದರೆ SID ಮತ್ತು SI ಪ್ರತ್ಯೇಕ ಡಾಕ್ಯುಮೆಂಟ್ಗಳಾಗಿದ್ದರೂ SI ಎಂಬುದು SIDಯ ಭಾಗವಾಗಿದೆ. ನೋಡಿ, ಹೂಡಿಕೆದಾರರು ಅಷ್ಟು ಪರಿಣತಿ ಹೊಂದಿರುವ ಹಣಕಾಸಿನ ಜ್ಞಾನಿಗಳಲ್ಲ, ಅವರಿಗೆ ಹೆಚ್ಚಿನ ಮಾಹಿತಿ ಇರುವುದಿಲ್ಲ. ಅದಕ್ಕಾಗಿ SEBIಯು ಬಹಳ ಸ್ಪಷ್ಟವಾಗಿ ಹೇಳಿದೆ. ನೀವು SID, SI ಅಥವಾ ಕಿಮ್ನಲ್ಲಿ ಯಾವ ಮಾಹಿತಿಯನ್ನು ಹಾಕಿದರೂ ಅದು ತುಂಬಾ ಸರಳ ಪದಗಳಲ್ಲಿ ಇರಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅರ್ಥವಾಗಬೇಕು. ನೀವು ಯಾವುದೇ ತಾಂತ್ರಿಕ ಪದಗಳನ್ನು ಬಳಸುತ್ತಿದ್ದರೆ ಆ ತಾಂತ್ರಿಕ ಪದಗಳ ವ್ಯಾಖ್ಯಾನವನ್ನು ಸರಿಯಾಗಿ ನೀಡಬೇಕು, ಸೊ that ಯಾರಿಗಾದರೂ ಓದಲು ತುಂಬಾ ಸುಲಭವಾಗಿರಲಿ ಮತ್ತು ಅವರು ಸುಲಭವಾಗಿ ತಮ್ಮ ಹೂಡಿಕೆ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗಲಿ. ಈ ಎಲ್ಲಾ ಡಾಕ್ಯುಮೆಂಟ್ಗಳು ಪ್ರತಿಯೊಬ್ಬರ ವೆಬ್ಸೈಟ್ನಲ್ಲಿ ಮತ್ತು ಪ್ರತ್ಯೇಕ ಮ್ಯೂಚುವಲ್ ಫಂಡ್ ವೆಬ್ಸೈಟ್ನಲ್ಲಿಯೂ ಲಭ್ಯವಿವೆ. ಈಗ ನಾವು ಈ ಡಾಕ್ಯುಮೆಂಟ್ಗಳ ಉದ್ದೇಶದ ಬಗ್ಗೆ ಮಾತನಾಡೋಣ. ನೋಡು, ಯಾವುದೇ ಹೂಡಿಕೆದಾರನಾಗಿರಲಿ, ಅವನು ಈಗಾಗಲೇ ಹೂಡಿಕೆ ಮಾಡಿದವನು ಆಗಿರಬಹುದು ಅಥವಾ ಭವಿಷ್ಯದಲ್ಲಿ ಹೂಡಿಕೆ ಮಾಡಲು ಯೋಚಿಸುತ್ತಿರುವವನು ಆಗಿರಬಹುದು, ಅವನಿಗೆ ಯಾವುದೇ ಮಾಹಿತಿ ಬೇಕಾದರೆ ಈ ಎರಡು ಡಾಕ್ಯುಮೆಂಟ್ಗಳು ಆ ಮಾಹಿತಿಯನ್ನು ನೀಡುತ್ತವೆ.
ಅಲ್ಲಿ SEBI ನಮಗೆ ಹೇಳುತ್ತದೆ ಯಾವ ಸ್ಕೀಮ್ ಏನು, ಎಲ್ಲಿ ಹೂಡಿಕೆ ಮಾಡುತ್ತಿದೆ, ಹೇಗಿದೆ, ಎಷ್ಟು ರಿಟರ್ನ್ ಇದೆ ಎಂಬುದನ್ನು. ಹಾಗೆಯೇ SEBI ಬಗ್ಗೆ ಕೂಡ ನಮಗೆ ತಿಳಿಸುತ್ತದೆ. ನಾನು ನಿಮಗೆ ಹೇಳಿದಂತೆ ಯಾವುದೇ ಹೆಚ್ಚುವರಿ ಮಾಹಿತಿಯೂ ಅಲ್ಲಿ ಸಿಗುತ್ತದೆ. ಹಾಗಾಗಿ ಯಾವುದೇ ಹೂಡಿಕೆದಾರರು ಇದ್ದರೂ, ಅವರು ಈಗಾಗಲೇ ಹೂಡಿಕೆ ಮಾಡಿದವರಾಗಿರಲಿ ಅಥವಾ ಭವಿಷ್ಯದಲ್ಲಿ ಹೂಡಿಕೆ ಮಾಡಲು ಯೋಚಿಸುವವರಾಗಿರಲಿ, ಇವರಿಗೆ ಈ ವಿಷಯಗಳು ತುಂಬಾ ಅಗತ್ಯ. ಹೂಡಿಕೆದಾರರು ಸೂಕ್ತವಾದ ನಿರ್ಧಾರ ತೆಗೆದುಕೊಳ್ಳಲು ಈ ಡಾಕ್ಯುಮೆಂಟ್ಗಳು ಅಗತ್ಯವಾದ ಮಾಹಿತಿಯನ್ನು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದಾದ ಭಾಷೆಯಲ್ಲಿ ಒದಗಿಸುತ್ತವೆ. ಈಗ ನಾವು ವಿಷಯವಸ್ತುವಿನ ಬಗ್ಗೆ ಮಾತನಾಡೋಣ. ಸ್ಕೀಮ್ ಮಾಹಿತಿ ಡಾಕ್ಯುಮೆಂಟ್ಗಳಲ್ಲಿ ಯಾವ ಯಾವ ವಿಷಯಗಳು ಇರಬಹುದು ಎಂಬುದನ್ನು ನೋಡೋಣ. ಯಾವ ಫಾರ್ಮ್ಯಾಟ್ ಅನ್ನು SEBI ಸೂಚಿಸಿದೆ, ಅದೇ ಫಾರ್ಮ್ಯಾಟ್ನಲ್ಲಿ ಎಲ್ಲ ವಿಷಯಗಳನ್ನು ಹೂಡಿಕೆದಾರರಿಗೆ ತೋರಿಸಲಾಗುತ್ತದೆ. ಬನ್ನಿ, ಆ ಫಾರ್ಮ್ಯಾಟ್ ಏನು ಎಂಬುದನ್ನು ನೋಡೋಣ. ಸ್ಕೀಮ್ ಮಾಹಿತಿ ಡಾಕ್ಯುಮೆಂಟ್ ಈ ರೀತಿ ರಚನೆಯಲ್ಲಿದೆ. ಟೇಬಲ್ ಆಫ್ ಕಾಂಟೆಂಟ್ಸ್, ಹೈಲೈಟ್ಸ್, ಪರಿಚಯ ಮತ್ತು ರಿಸ್ಕ್ ಫ್ಯಾಕ್ಟರ್ಗಳು ಬರುತ್ತವೆ. ಸ್ಟ್ಯಾಂಡರ್ಡ್ ರಿಸ್ಕ್ ಫ್ಯಾಕ್ಟರ್ಗಳು ಯಾವುವು? ಸ್ಕೀಮ್ ಸ್ಪೆಸಿಫಿಕ್ ರಿಸ್ಕ್ ಫ್ಯಾಕ್ಟರ್ಗಳು ಯಾವುವು? ಯಾವಾಗ ಇಕ್ವಿಟಿಯಲ್ಲಿ ಹೂಡಿಕೆ ಮಾಡಲಾಗುತ್ತಿದೆ ಅಂದರೆ ಆಗ ಇಕ್ವಿಟಿಯ ಎಲ್ಲ ಸ್ಟ್ಯಾಂಡರ್ಡ್ ರಿಸ್ಕ್ ಫ್ಯಾಕ್ಟರ್ಗಳು ಬರುತ್ತವೆ. ಯಾವ ಸ್ಕೀಮ್ಗಳಲ್ಲಿ ಹೂಡಿಕೆ ಮಾಡಲಾಗುತ್ತಿದೆ, ಆ ಸ್ಕೀಮ್ಗಳಿಗೆ ಸಂಬಂಧಿಸಿದ ಸ್ಕೀಮ್ ಸ್ಪೆಸಿಫಿಕ್ ರಿಸ್ಕ್ ಫ್ಯಾಕ್ಟರ್ಗಳು ಬರುತ್ತವೆ. ಸ್ಕೀಮ್ನಲ್ಲಿ ಕನಿಷ್ಠ ಎಷ್ಟು ಹೂಡಿಕೆದಾರರು ಇರಬೇಕು ಎಂಬುದರ ಕುರಿತು ನಿಯಮಗಳು, ಯಾವುದೇ ಇತರ ಪರಿಗಣನೆಗಳು, ವ್ಯಾಖ್ಯಾನಗಳು, ಡ್ಯೂ ಡಿಲಿಜೆನ್ಸ್ ಪ್ರಮಾಣಪತ್ರವನ್ನು ಆಯಮನು ನೀಡುತ್ತದೆ, ಅದು ಕೂಡ ಇಲ್ಲಿ ಬರುತ್ತದೆ. ಮತ್ತು ಸ್ಕೀಮ್ನ ಹೆಸರು, ಸ್ಕೀಮ್ನ ಹೂಡಿಕೆ ಉದ್ದೇಶ ಮತ್ತು ನೀತಿ, ಅಸೆಟ್ ಅಲೊಕೇಶನ್ ಪ್ಯಾಟರ್ನ್, ಸ್ಕೀಮ್ ಯಾವ ಹೂಡಿಕೆ ತಂತ್ರವನ್ನು ಅನುಸರಿಸುತ್ತದೆ, ಮೂಲಭೂತ ಲಕ್ಷಣಗಳು, ಬೆಂಚ್ಮಾರ್ಕ್, ಸ್ಕೀಮ್ನ ನಿರ್ವಾಹಕರು, ಹೂಡಿಕೆ ನಿರ್ಬಂಧಗಳು ಮತ್ತು ಸ್ಕೀಮ್ನ ಪ್ರದರ್ಶನ ಟ್ರ್ಯಾಕ್ ರೆಕಾರ್ಡ್, ಮತ್ತೆ ಯೂನಿಟ್ಗಳ ಆಫರ್, ಶುಲ್ಕಗಳು, ವೆಚ್ಚಗಳು, ಯೂನಿಟ್ದಾರ ಹಕ್ಕುಗಳು, ಸಾಮಾನ್ಯ ಯೂನಿಟ್ ಮಾಹಿತಿ, ದಂಡಗಳು, ನ್ಯಾಯಾಲಯದ ಪ್ರಕರಣಗಳು ಇತ್ಯಾದಿ ಎಲ್ಲವೂ ನಿಮ್ಮ ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ನ ಭಾಗವಾಗಿವೆ. ಇನ್ನು ಕೆಲವು ವಿಷಯಗಳ ಬಗ್ಗೆ ಮಾತನಾಡೋಣ, ಅವುಗಳು SIDಯಲ್ಲಿ ಇರಬಹುದು. ಮೊದಲನೆಯದು ಅಪಾಯದ ಮೀಟರ್. ಪ್ರಧಾನವು ಮಧ್ಯಮ ಅಪಾಯದಲ್ಲಿದೆ, ಪ್ರಧಾನವು ಹೆಚ್ಚಿನ ಅಪಾಯದಲ್ಲಿದೆ ಮತ್ತು ಪ್ರಧಾನವು ಕಡಿಮೆ ಅಪಾಯದ ಅಪಾಯದ ಮೀಟರ್. ಇದು ನಮಗೆ ಇದನ್ನೇ ತಿಳಿಸುತ್ತದೆ. SEBI ರಿಸ್ಕೋಮೀಟರ್ ಬಗ್ಗೆ ಹೇಳಿದೆ. ಎಲ್ಲ ಡಾಕ್ಯುಮೆಂಟ್ಗಳು ಅಥವಾ ಯಾವುದೇ SIDಯಲ್ಲಿ ಈ ರಿಸ್ಕೋಮೀಟರ್ ಕಡ್ಡಾಯವಾಗಿ ಇರಬೇಕು. ಒಬ್ಬ ಹೂಡಿಕೆದಾರನು ರಿಸ್ಕೋಮೀಟರ್ ನೋಡಿ ಇದನ್ನು ಹೇಳಬಹುದು, ಅಥವಾ ಅವನು ತನ್ನ ಹೂಡಿಕೆಯಲ್ಲಿ ಇರುವ ಮೂಲಧನ ಎಷ್ಟು ಅಪಾಯದಲ್ಲಿದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಅದು ಮಧ್ಯಮ ಅಪಾಯದಲ್ಲಿದೆಯೇ, ಕಡಿಮೆ ಅಪಾಯದಲ್ಲಿದೆಯೇ ಅಥವಾ ಹೆಚ್ಚಿನ ಅಪಾಯದಲ್ಲಿದೆಯೇ ಎಂಬುದನ್ನು. ಸಾಮಾನ್ಯವಾಗಿ ಹೆಚ್ಚಿನ ಅಪಾಯದೊಳಗೆ ಒಂದು ವಿಶೇಷ ವರ್ಗ ಬರುತ್ತದೆ. ಆ ವಿಶೇಷ ವರ್ಗದಲ್ಲಿಯೂ ಕೂಡ ಇಂಡೆಕ್ಸ್ ಫಂಡ್ಗಳನ್ನು ಹೆಚ್ಚಿನ ಅಪಾಯದ ವರ್ಗದಲ್ಲಿ ಇರಿಸಲಾಗಿದೆ. ಸ್ಮಾಲ್ ಕ್ಯಾಪ್ಗಳನ್ನು ಹೆಚ್ಚಿನ ಅಪಾಯದ ವರ್ಗದಲ್ಲಿ ಇರಿಸಲಾಗಿದೆ. ಮಧ್ಯಮ ಹೆಚ್ಚಿನ ಅಪಾಯದ ಫಂಡ್ಗಳು ಬರುತ್ತವೆ ಮತ್ತು ಕಡಿಮೆ ಅಪಾಯದ ವರ್ಗದಲ್ಲಿ ಡೆಟ್ ಸ್ಕೀಮ್ಗಳು ಬರುತ್ತವೆ. ಹೀಗಾಗಿ ಈ ರಿಸ್ಕ್ ಮೀಟರ್ ಎಂಬುದು SEBI risk ಮೀಟರ್ನ ಮುಖ್ಯ ವಿಷಯವಾಗಿದ್ದು, ಇದನ್ನು ಆರು ಭಾಗಗಳಾಗಿ ವಿಭಜಿಸಲಾಗಿದೆ. ಕಡಿಮೆ ಅಪಾಯ, ಮಧ್ಯಮ ಅಪಾಯ, ಮಧ್ಯಮವಾಗಿ ಹೆಚ್ಚಿನ ಅಪಾಯ, ಹೆಚ್ಚಿನ ಅಪಾಯ ಮತ್ತು ಬಹಳ ಹೆಚ್ಚಿನ ಅಪಾಯ. ಇವು ಆರು ವಿಭಾಗಗಳು. ಎರಡನೇ ವಿಷಯ ಸ್ಕೀಮ್ ಪ್ರಕಾರ. ಸ್ಕೀಮ್ ಯಾವ ರೀತಿಯದು, ಅದು ಓಪನ್ ಎಂಡೆಡ್ ಅಥವಾ ಕ್ಲೋಸ್ ಎಂಡೆಡ್ ಸ್ಕೀಮ್ ಆಗಿದೆಯೇ ಎಂಬುದನ್ನು ವಿವರಿಸಲಾಗಿದೆ. ಓಪನ್ ಎಂಡೆಡ್ ಮತ್ತು ಕ್ಲೋಸ್ ಎಂಡೆಡ್ ಅನ್ನು ಬಹಳ ಚೆನ್ನಾಗಿ ವಿವರವಾಗಿ ವಿವರಿಸಲಾಗಿದೆ. ಚಾಪ್ಟರ್ 2ನಲ್ಲಿ ಯಾವುವು ಕ್ಲೋಸ್ ಎಂಡೆಡ್ ಫಂಡ್ಗಳು ಮತ್ತು ಯಾವುವು ಓಪನ್ ಎಂಡೆಡ್ ಫಂಡ್ಗಳು ಎಂಬುದನ್ನು ವಿವರಿಸಲಾಗಿದೆ.
ಅದರಂತೆ ಸೆಡ್ನಲ್ಲಿ ಈ ವಿಷಯವು ಬಹಳ ಸ್ಪಷ್ಟವಾಗಿರಬೇಕು. ಫಂಡ್ ಯಾವ ರೀತಿಯದು ಎಂಬುದು. ಒಂದು ಫಂಡ್ ಓಪನ್ ಎಂಡೆಡ್ ಆಗಿದೆಯೇ ಅಥವಾ ಕ್ಲೋಸ್ ಎಂಡೆಡ್ ಆಗಿದೆಯೇ ಎಂಬುದನ್ನು ತಿಳಿಸಬೇಕು. ಮತ್ತೊಮ್ಮೆ ನಾನು ನಿಮಗೆ ಹೇಳುತ್ತಿದ್ದೇನೆ, ಓಪನ್ ಎಂಡೆಡ್ ಸ್ಕೀಮ್ನಲ್ಲಿ ನೀವು ಯಾವಾಗ ಬೇಕಾದರೂ ಪ್ರವೇಶಿಸಬಹುದು ಮತ್ತು ಯಾವಾಗ ಬೇಕಾದರೂ ನಿರ್ಗಮಿಸಬಹುದು. ಕ್ಲೋಸ್ ಎಂಡೆಡ್ ಫಂಡ್ನಲ್ಲಿ ಹೀಗೆ ಸಾಧ್ಯವಿಲ್ಲ. 15 ದಿನಗಳ ಕಾಲ ಮಾತ್ರ NFO open ಇರುತ್ತದೆ. ಆ ಸಮಯದಲ್ಲೇ ನೀವು ಹೂಡಿಕೆ ಮಾಡಬೇಕಾಗುತ್ತದೆ ಮತ್ತು ನಂತರ ಫಂಡ್ನ ಅವಧಿ ಮುಗಿದ ಮೇಲೆ ನಿಮ್ಮದು ಸ್ವಯಂಚಾಲಿತ ರಿಡೆಂಪ್ಷನ್ ಆಗುತ್ತದೆ. ಇದರಲ್ಲಿ ಅರ್ಥವೇನೆಂದರೆ ಫಂಡುಗಳನ್ನು ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಮಾಡಬೇಕಾಗುತ್ತದೆ. ಆದ್ದರಿಂದ ನೀವು ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ವ್ಯವಹಾರ ಮಾಡಬಹುದು, ನೀವು ಖರೀದಿದಾರ ಅಥವಾ ಮಾರಾಟದಾರರನ್ನು ಕಂಡರೆ. ಆದರೆ ಖರೀದಿದಾರ ಮತ್ತು ಮಾರಾಟದಾರರನ್ನು ಹುಡುಕುವುದು ತುಂಬಾ ತುಂಬಾ ಕಷ್ಟ. ಎಕ್ಸ್ಚೇಂಜ್ ಸೆಟ್ ಲೊಕೇಶನ್ ಬಹಳ ಮುಖ್ಯವಾದ ವಿಷಯ. ಸ್ಕೀಮ್ ಸೆಟ್ ಲೊಕೇಶನ್ ಏನು? ಯಾವ ಯಾವ ಆಸ್ತಿ ವರ್ಗಗಳಲ್ಲಿ ಸ್ಕೀಮ್ ಹೂಡಿಕೆ ಮಾಡಲಿದೆ? ಸ್ಕೀಮ್ ಎಷ್ಟು ಪ್ರಮಾಣದಲ್ಲಿ ಇಕ್ವಿಟಿಯಲ್ಲಿ ಹೂಡಿಕೆ ಮಾಡುತ್ತಿದೆ, ಎಷ್ಟು ಪ್ರಮಾಣದಲ್ಲಿ ಡೆಟ್ನಲ್ಲಿ ಹೂಡಿಕೆ ಮಾಡುತ್ತಿದೆ ಮತ್ತು ಹೈಬ್ರಿಡ್ ಆಗಿದ್ದರೆ ಎರಡರಲ್ಲೂ ಎಷ್ಟು ಹೂಡಿಕೆ ಮಾಡುತ್ತಿದೆ ಎಂಬುದನ್ನು ತಿಳಿಯುವುದು ಮುಖ್ಯ. ಹಾಗಾಗಿ ಯಾವ ಸ್ಕೀಮ್ ಯಾವ ಆಸ್ತಿ ವರ್ಗದಲ್ಲೇನಾದರೂ ಹೂಡಿಕೆ ಮಾಡುತ್ತಿದ್ದರೂ ಆ ಎಲ್ಲ ಮಾಹಿತಿಯು ಅದರಲ್ಲಿ ಲಭ್ಯವಿರುತ್ತದೆ. ನೆಟ್ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ ಈ ವಿಭಾಗವು ಹೂಡಿಕೆದಾರರಿಗೆ ಪೋರ್ಟ್ಫೋಲಿಯೋ ಮರುಸಂಯೋಜನೆಗೆ ಬಳಸುವ ತತ್ವಶಾಸ್ತ್ರವನ್ನು ಗುರುತಿಸಲು ಅಳವಡಿಸಿದ ತತ್ವವನ್ನು, ಹೂಡಿಕೆ ಫಂಡ್ ಮ್ಯಾನೇಜರ್ ಯಾವ ವಿಧಾನಗಳನ್ನು ಆಯ್ಕೆ ಮಾಡಿದ್ದಾರೆ ಅಥವಾ ಯಾವ ಸೆಕ್ಯೂರಿಟಿಗಳನ್ನು ಆಯ್ಕೆ ಮಾಡಿದ್ದಾರೆ ಅಥವಾ ಯಾವ ಕ್ಷೇತ್ರದಲ್ಲಿ ಅವರು ಹೆಚ್ಚು ವಿಶ್ವಾಸ ಹೊಂದಿದ್ದಾರೆ ಎಂಬ ಎಲ್ಲ ಮಾಹಿತಿಯನ್ನು ಇಲ್ಲಿ ನೀಡಲಾಗುತ್ತದೆ. ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಯ ಅರ್ಥವೇನು ಎಂದರೆ ಅವರು ಯಾವ ತಂತ್ರವನ್ನು ಅಳವಡಿಸಿಕೊಂಡಿದ್ದಾರೆ ಎಂಬುದು. ನಿಮ್ಮ ಅಪಾಯವನ್ನು ಕಡಿಮೆ ಮಾಡಲು ಮತ್ತು ಲಾಭವನ್ನು ಹೆಚ್ಚಿಸಲು ಮುಂದಿನದಾಗಿ ನೀವು ಮ್ಯೂಚುವಲ್ ಫಂಡ್ನ ಯೂನಿಟ್ಗಳನ್ನು ಹೇಗೆ ಖರೀದಿಸಬಹುದು ಎಂಬುದನ್ನು ವಿವರಿಸಲಾಗಿದೆ. ಮ್ಯೂಚುವಲ್ ಫಂಡ್ ಯೋಜನೆಗೆ ಓಪನ್ ಎಂಡೆಡ್ ಇದ್ದರೆ ನೀವು ಹೇಗೆ ಖರೀದಿಸಬಹುದು, ಕ್ಲೋಸ್ ಎಂಡೆಡ್ ಇದ್ದರೆ ನೀವು ಹೇಗೆ ಖರೀದಿಸಬಹುದು ಎಂಬುದನ್ನು ತಿಳಿದುಕೊಳ್ಳಬಹುದು. ನಾನು ನಿಮಗೆ ಮೊದಲು ಹೇಳಿದಂತೆ ಓಪನ್ ಎಂಡೆಡ್ ಯೋಜನೆ ಇದ್ದರೆ ನೀವು ಯಾವಾಗ ಬೇಕಾದರೂ ಖರೀದಿ ಮಾಡಬಹುದು, ಯಾವಾಗ ಬೇಕಾದರೂ ಮಾರಾಟ ಮಾಡಬಹುದು. ಆದರೆ ಕ್ಲೋಸ್ ಎಂಡೆಡ್ ಯೋಜನೆ ಇದ್ದರೆ ಕೇವಲ 15 ದಿನಗಳ ಕಾಲ NFO open ಆಗಿರುವ ಸಮಯದಲ್ಲಿ ಮಾತ್ರ ನೀವು ಹೂಡಿಕೆ ಮಾಡಬಹುದು ಮತ್ತು ಇದನ್ನು ಬಹಳ ಸ್ಪಷ್ಟವಾಗಿ ಉಲ್ಲೇಖಿಸಲಾಗುತ್ತದೆ. ಯಾವುದೇ ಹೂಡಿಕೆದಾರನು ಕ್ಲೋಸ್ ಎಂಡೆಡ್ ಯೋಜನೆ ಅಥವಾ ಓಪನ್ ಎಂಡೆಡ್ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಇಚ್ಛಿಸಿದರೆ ಅದು ಸೆಡ್ ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ನ ಮೊದಲ ಪುಟದಲ್ಲಿಯೇ ಸ್ಪಷ್ಟವಾಗಿ ಉಲ್ಲೇಖಿಸಲಾಗುತ್ತದೆ. ಅದನ್ನೇ ನೋಡಿ ಅವನು ಅಥವಾ ಅವಳು ಹೇಗೆ ಯಾವ ರೀತಿಯಲ್ಲಿ ತನ್ನ ಯೂನಿಟ್ ಬೇಕು ಎಂದು ನಿರ್ಧರಿಸಬಹುದು. ಯಾವ ಫಂಡ್ನಲ್ಲಿ ಹೂಡಿಕೆ ಮಾಡಬೇಕೆಂದು ಅವನು ಅಥವಾ ಅವಳು ಆಯ್ಕೆ ಮಾಡಬಹುದು. ನೀವು ಹೇಗೆ ಅರ್ಜಿ ಹಾಕಬಹುದು ಎಂಬುದನ್ನು ನೋಡೋಣ. ಮ್ಯೂಚುವಲ್ ಫಂಡ್ ಯೋಜನೆಗೆ ಅನೇಕ ಮಾರ್ಗಗಳಿವೆ. ಇಂದು ಆನ್ಲೈನ್ ಹೂಡಿಕೆ ಆಯ್ಕೆಗಳು ಲಭ್ಯವಿವೆ. ಕೊರೋನಾ ವೈರಸ್ ಬರುವ ಮೊದಲು 80% ವ್ಯವಹಾರಗಳು ಆಫ್ಲೈನ್ ಆಗಿದ್ದವು, ಆದರೆ ಈಗ ಸಂಪೂರ್ಣವಾಗಿ ಬದಲಾಗಿದೆ. ಈಗ 90% ವ್ಯವಹಾರಗಳು ಆನ್ಲೈನ್ ಆಗಿವೆ ಮತ್ತು ನೀವು ಹೇಗೆ ಹೂಡಿಕೆ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳಬಹುದು. ಮ್ಯೂಚುವಲ್ ಫಂಡ್ ಯೋಜನೆಯಲ್ಲಿ ನೀವು ಹೇಗೆ ಯೂನಿಟ್ಗಳನ್ನು ಖರೀದಿಸಬೇಕು ಎಂಬುದನ್ನು ನೋಡೋಣ. ಇದು ತುಂಬಾ ಚೆನ್ನಾಗಿ ವಿವರಿಸಲಾಗುತ್ತದೆ. ನೀವು ಆನ್ಲೈನ್ನಲ್ಲಿ ಯಾವುದೇ ಪ್ಲಾಟ್ಫಾರ್ಮ್ಗಳಾದರೂ, ಉದಾಹರಣೆಗೆ ಬಸ್ ಪ್ಲಾಟ್ಫಾರ್ಮ್ನಲ್ಲಿ ನೋಡಬಹುದು. ನೆಸ್ಟ್ ಪ್ಲಾಟ್ಫಾರ್ಮ್ಗಳ ಮೂಲಕವೂ ನೀವು ಹೂಡಿಕೆ ಮಾಡಬಹುದು. ನೀವು ನೇರವಾಗಿ ಫಿಸಿಕಲ್ ಫಾರ್ಮ್ ತುಂಬಿ ಮ್ಯೂಚುವಲ್ ಫಂಡ್ ಕಂಪನಿಗೆ ನೀಡಬಹುದು, ಚೆಕ್ ಕೂಡ ಜೊತೆಗೆ ನೀಡಬಹುದು, ಡಿಮಾಂಡ್ ಡ್ರಾಫ್ಟ್ ಕೂಡ ನೀಡಬಹುದು.
ಮತ್ತು ನೀವು ನಿಮ್ಮ ಯೂನಿಟ್ಗಳನ್ನು ಡಿಮ್ಯಾಟ್ನಲ್ಲಿ ಬೇಕಾದರೆ ಆ ಫಾರ್ಮ್ನಲ್ಲಿ ನಿಮ್ಮ ಡಿಮ್ಯಾಟ್ ನಂಬರ್ ಬರೆಯಬಹುದು. ನಿಮ್ಮ ಯೂನಿಟ್ಗಳು ಎಲೆಕ್ಟ್ರಾನಿಕ್ ಡಿಮ್ಯಾಟ್ನಲ್ಲಿ ಬರುತ್ತವೆ. ನೀವು ನಿಮ್ಮ ಡಿಮ್ಯಾಟ್ನಲ್ಲಿ ಯೂನಿಟ್ಗಳನ್ನು ನೋಡಬಹುದು. ಇಂದು ಒಂದು ಹೂಡಿಕೆದಾರನ ಬಳಿ ಈ ಎಲ್ಲ ಆಯ್ಕೆಗಳು ಲಭ್ಯವಿವೆ ಮತ್ತು ಈ ಎಲ್ಲ ಮಾಹಿತಿಯು ಯೋಜನೆಗೆ ಸಂಬಂಧಪಟ್ಟದ್ದಾಗಿದೆ. ಈ ಎಲ್ಲ ಮಾಹಿತಿಯನ್ನು ನಿಮಗೆ SID ಅಂದರೆ ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ನಲ್ಲಿ ಸಿಗುತ್ತದೆ. ನಾವು ಮಾತನಾಡುವಾಗ ಟ್ರಾನ್ಸಾಕ್ಷನ್ಗಳು ಹೇಗೆ ನಡೆಯುತ್ತವೆ ಎಂಬುದನ್ನು ನೋಡಿದ್ದೇವೆ, ಯಾವ ಯೋಜನೆಯಲ್ಲಿ ಹೂಡಿಕೆ ಮಾಡಬೇಕು ಎಂಬುದನ್ನು ಅರ್ಥ ಮಾಡಿಕೊಂಡಿದ್ದೇವೆ, ಹೇಗೆ ಹೂಡಿಕೆ ಮಾಡಬೇಕು ಎಂಬುದನ್ನು ನೋಡಿದ್ದೇವೆ. ಆದರೆ ಯಾವ ದರದಲ್ಲಿ ಹೂಡಿಕೆ ಆಗುತ್ತದೆ, ಯಾವ ದರದಲ್ಲಿ ಆಗುತ್ತದೆ? ನಮ್ಮ ದರಗಳ ಬಗ್ಗೆ ನಾವು ನೋಡೋಣ. ಹಾಗಾದರೆ ಇಲ್ಲಿ ಎರಡು ರೀತಿಯ ದರಗಳಿವೆ, ಖರೀದಿ ದರ ಮತ್ತು ಮರುಖರೀದಿ ದರ. ಹೂಡಿಕೆದಾರರು ಯೂನಿಟ್ಗಳನ್ನು ಖರೀದಿಸಲು ಅಥವಾ ರಿಡೀಮ್ ಮಾಡಲು ಬಳಸುವ ದರವೇ ಈ ದರಗಳು. ಖರೀದಿ ದರ ಎಂದರೆ ನೀವು ಯಾವ ದರದಲ್ಲಿ, ಯಾವ ಎನ್ವಿಯಲ್ಲಿ ನಿಮ್ಮ ಯೂನಿಟ್ಗಳನ್ನು ಪಡೆಯುತ್ತೀರೋ ಆ ದರ. ಉದಾಹರಣೆಗೆ, ಒಂದು ಫಂಡ್ನ ಎನ್ವಿಯು ಶೇ 100 ಇದೆ ಮತ್ತು ನೀವು 1000 ರೂಪಾಯಿಗಳ ಹೂಡಿಕೆ ಮಾಡಿದ್ದೀರಿ. ಹಾಗಾದರೆ ನಿಮಗೆ 10 ಯೂನಿಟ್ಗಳು ಸಿಗುತ್ತವೆ. ಅದು ಮರುಖರೀದಿ ದರದಲ್ಲಿ, ಅಂದರೆ ನೀವು ಯಾವ ದರದಲ್ಲಿ ರಿಡೀಮ್ ಮಾಡುತ್ತಿದ್ದೀರೋ ಆ ದರದಲ್ಲಿ. ಅದನ್ನು ಮರುಖರೀದಿ ದರ ಎಂದು ಕರೆಯಲಾಗುತ್ತದೆ. ಲೋಡ್ ಸ್ಟ್ರಕ್ಚರ್ ಅಂದರೆ ನೀವು ಯಾವ ಸ್ಕೀಮಿನಲ್ಲಿ ಹೂಡಿಕೆ ಮಾಡಿದ್ದೀರೋ ಅದರ ರಚನೆ. ಆದರೆ ನಿಮಗೆ ಲೋಡ್ ಸ್ಟ್ರಕ್ಚರ್ ಬಗ್ಗೆ ಕೂಡ ತಿಳಿದಿರಬೇಕು, ಅಂದರೆ ಎಕ್ಸಿಟ್ ಲೋಡ್ ಎಷ್ಟು ಆಗುತ್ತದೆ ಎಂಬುದು. ಸಾಮಾನ್ಯವಾಗಿ ಇಕ್ವಿಟಿ ಸ್ಕೀಮಿನಲ್ಲಿ ಸಾಮಾನ್ಯವಾಗಿ 1% ಎಕ್ಸಿಟ್ ಲೋಡ್ ಇರುತ್ತದೆ. ನೀವು ನಿಮ್ಮ ಯೂನಿಟ್ಗಳನ್ನು ಹೂಡಿಕೆಯಿಂದ ಒಂದು ವರ್ಷದೊಳಗೆ ರಿಡೀಮ್ ಮಾಡಿದರೆ. ಕೆಲವು ಇಕ್ವಿಟಿ ಸ್ಕೀಮುಗಳಲ್ಲಿ ಇದು ವಿಭಿನ್ನವಾಗಿರಬಹುದು. ಅದಕ್ಕಾಗಿ ನೀವು ಎಕ್ಸಿಟ್ ಲೋಡ್ ಎಷ್ಟು ಇದೆ ಎಂದು ಗಮನಿಸಬೇಕು. ನೀವು ಓದಿದಾಗಲೇ ನಿಮಗೆ ತಿಳಿಯುತ್ತದೆ, ಒಂದು ಸ್ಕೀಮಿನಲ್ಲಿ ಎಕ್ಸಿಟ್ ಲೋಡ್ ಎಷ್ಟು ಇದೆ, ಎಷ್ಟು ತಿಂಗಳು ನೀವು ಅದರಲ್ಲಿ ಹೂಡಿಕೆ ಮಾಡಿರಬೇಕು. ಪ್ಲಾನ್ಸ್ ಮತ್ತು ಇತರ ಆಯ್ಕೆಗಳು ಸ್ಕೀಮಿನಲ್ಲಿ ಲಭ್ಯವಿವೆ ಎಂಬುದು ಸಾಮಾನ್ಯವಾಗಿ. ಬಹುಪಾಲು ಆಯ್ಕೆಗಳು ಇವೆ. ನೀವು ಹೂಡಿಕೆ ಮಾಡಬಹುದಾದವುಗಳಲ್ಲಿ ಗ್ರೋತ್ ಆಯ್ಕೆ ಇದೆ, ಡಿವಿಡೆಂಡ್ ಆಯ್ಕೆ ಇದೆ, ಡಿವಿಡೆಂಡ್ ಪೇಪರ್ ಆಯ್ಕೆ ಇದೆ, ಡಿವಿಡೆಂಡ್ ಮರುಹೂಡಿಕೆ ಆಯ್ಕೆ ಇದೆ. ಖರ್ಚುಗಳು ಮತ್ತು ಟ್ರಾನ್ಸಾಕ್ಷನ್ ಶುಲ್ಕಗಳು. ಇವು ಎಲ್ಲವೂ ನಿಮ್ಮ ಶುಲ್ಕಗಳು, ಫಂಡ್ ನಿರ್ವಹಣಾ ಶುಲ್ಕ, ಮಾರ್ಕೆಟಿಂಗ್ ಶುಲ್ಕಗಳು. ಇವು ಸಮಿತಿಯ ಮತ್ತು ಆಡಳಿತ ಶುಲ್ಕಗಳು ಆಗಿವೆ. ಈ ಎಲ್ಲಾ ಶುಲ್ಕಗಳು ಕೂಡ ನಿಮ್ಮ SIDಯಲ್ಲಿ ಉಲ್ಲೇಖವಾಗಿರುತ್ತವೆ, ಯಾಕೆಂದರೆ ಇದು ಯೋಜನೆಯ ಬಹಳ ಮುಖ್ಯವಾದ ಭಾಗವಾಗಿದೆ. ಮತ್ತೊಮ್ಮೆ ಇದರಲ್ಲಿ ಯೋಜನೆಯ ಎಲ್ಲ ಖರ್ಚುಗಳು ಇಲ್ಲಿ ಉಲ್ಲೇಖವಾಗಿರುವುದನ್ನು ನಿಮಗೆ ತಿಳಿಯುತ್ತದೆ. ಹಾಗಾಗಿ ಅರ್ಥವೇನೆಂದರೆ ನೀವು ಎಷ್ಟು ಹೂಡಿಕೆ ಮಾಡುತ್ತಿದ್ದೀರಿ ಮತ್ತು ಅದರಲ್ಲಿ ಎಷ್ಟು ಖರ್ಚಾಗುತ್ತಿದೆ ಎಂಬುದು ನಿಮಗೆ ಗೊತ್ತಾಗುತ್ತದೆ. ಇದು SID ಅಂದರೆ ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ ಬಗ್ಗೆ ಮಾಹಿತಿ. ಈಗ ನಾವು SI ಅಂದರೆ ಸ್ಟೇಟ್ಮೆಂಟ್ ಆಫ್ ಅಡಿಷನಲ್ ಇನ್ಫಾರ್ಮೇಷನ್ ಬಗ್ಗೆ ಮಾತನಾಡೋಣ. ನಾನು ನಿಮಗೆ ಹೇಳಿದ್ದೇನೆ, ಸ್ಟೇಟ್ಮೆಂಟ್ ಆಫ್ ಅಡಿಷನಲ್ ಇನ್ಫಾರ್ಮೇಷನ್ ಅಂದರೆ ಎನ್ಸಿಯ ಬಗ್ಗೆ ವಿವರವಾದ ಮಾಹಿತಿ, ಕಸ್ಟೋಡಿಯನ್ ಬಗ್ಗೆ, ರಿಜಿಸ್ಟ್ರಾರ್ ಟ್ರಾನ್ಸ್ಫರ್ ಏಜೆಂಟ್ ಬಗ್ಗೆ, ಸ್ಪಾನ್ಸರ್ಸ್ ಬಗ್ಗೆ, ಅವರ ವಿಳಾಸಗಳು, ಡೈರೆಕ್ಟರ್ಗಳ ವಿವರಗಳು, ಟ್ರಸ್ಟಿಯ ವಿವರಗಳು. ಈ ಎಲ್ಲ ಮಾಹಿತಿಗಳು ನಿಮಗೆ SAIಯಲ್ಲಿ ಸಿಗುತ್ತವೆ. ಈಗ ನಾವು SAIಯಲ್ಲಿ ಇರುವ ವಿಷಯಗಳ ಬಗ್ಗೆ ಮಾತನಾಡೋಣ. ಮ್ಯೂಚುವಲ್ ಫಂಡ್ಗಳ ಘಟಕಗಳು, ಹೇಗೆ ಅರ್ಜಿ ಹಾಕುವುದು, ಯೂನಿಟ್ ಹೋಲ್ಡರ್ಗಳ ಹಕ್ಕುಗಳು, ಹೂಡಿಕೆ ಮೌಲ್ಯಮಾಪನ ಮಾನದಂಡಗಳು, ಕಾನೂನು ಮತ್ತು ಸಾಮಾನ್ಯ ಮಾಹಿತಿ, ಹೂಡಿಕೆದಾರರ ದೂರುಗಳು ಇತ್ಯಾದಿ.
ಇದು ಎಲ್ಲವೂ SAIಯ ಭಾಗವಾಗಿದೆ. ಈಗ ನಾವು ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ ಬಗ್ಗೆ ಮಾತನಾಡೋಣ. ಸಾಮಾನ್ಯವಾಗಿ ಹೂಡಿಕೆದಾರನು ಎರಡೂ ಡಾಕ್ಯುಮೆಂಟ್ಗಳನ್ನು ಚೆನ್ನಾಗಿ ಓದಬೇಕು ಎಂದು ನಿರೀಕ್ಷಿಸಲಾಗುತ್ತದೆ. ಆದರೆ ಕೆಲವೊಮ್ಮೆ ಇದು ತುಂಬಾ ಕಷ್ಟವಾಗಬಹುದು, ಏಕೆಂದರೆ ಈ ಎರಡೂ ಡಾಕ್ಯುಮೆಂಟ್ಗಳು ಬಹುಶಃ ತುಂಬಾ ದೊಡ್ಡದಾಗಿರಬಹುದು ಅಥವಾ ಬಹಳಷ್ಟು ಪುಟಗಳಿರಬಹುದು. ಒಂದು ಹೂಡಿಕೆದಾರನಿಗೆ ಇಷ್ಟು ಸಮಯವನ್ನು ಕಳೆಯುವುದು ಅಥವಾ ಇಷ್ಟು ಓದುವುದು ತುಂಬಾ ಕಷ್ಟ. ಅದಕ್ಕಾಗಿ ಈ ಎರಡು ಫಾರ್ಮ್ಯಾಟ್ಗಳ ಒಂದು ಸಾರಾಂಶ ಇರುತ್ತದೆ. ಇದನ್ನು ನಾವು ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ ಎಂಬ ಹೆಸರಿನಲ್ಲಿ ತಿಳಿದಿದ್ದೇವೆ. ಇಂದು ಹೆಸರೇ ಸೂಚಿಸುವಂತೆ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ಸ್ನಲ್ಲಿ ನಿಮಗೆ ಎರಡು SID ಮತ್ತು SIಯ ಮಾಹಿತಿ ಸಿಗುತ್ತದೆ. ಕೆಲವು ಮಾಹಿತಿ SIDಯಲ್ಲಿ ಸಿಗುತ್ತದೆ, ಕೆಲವು SIಯಲ್ಲಿ ಸಿಗುತ್ತದೆ. ಯಾವುದು ಸ್ಕೀಮ್ ಸಂಬಂಧಿತ ಮುಖ್ಯ ಮಾಹಿತಿಯಾಗಿರುತ್ತದೆಯೋ ನಿಮಗೆ ಬೇಕಾದ ಎಲ್ಲ ಮಾಹಿತಿಯನ್ನು ಇದರಲ್ಲಿ ಸೇರಿಸಲಾಗಿದೆ. ಮತ್ತೊಂದು ವಿಷಯ ಎಂದರೆ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಕೂಡ ಇದೆ. ಅದು ಕೆನೊಂದಿಗೆ ಅಟ್ಯಾಚ್ ಮಾಡಲಾಗಿದೆ. ಆದ್ದರಿಂದ ಕೆಲವೊಮ್ಮೆ ಈ ಪ್ರಶ್ನೆ ಬರುತ್ತದೆ. ನೋಡಿ, ನಾವು ಈ ಮಾಹಿತಿಯನ್ನು ನಿಮಗೆ ನೀಡುತ್ತಿರುವುದು ಈ ವಿಡಿಯೋವನ್ನು ಮಾಡುವ ಉದ್ದೇಶ ಒಂದೇ, ಅಂದರೆ ನಿಮಗೆ NSM ಪರೀಕ್ಷೆ ಕ್ಲಿಯರ್ ಮಾಡಲು ಸಹಾಯ ಮಾಡುವುದು. ಆ ಪಾಯಿಂಟ್ಗಳನ್ನು ಸ್ಪರ್ಶಿಸುವ ಮೂಲಕ ಅವುಗಳನ್ನು ಪರೀಕ್ಷೆಯಲ್ಲಿ ಪುನಃ ಪುನಃ ಕೇಳಲಾಗುತ್ತದೆ. ಇವು ಬಹಳ ಸಾಮಾನ್ಯವಾಗಿ ಕೇಳಲಾಗುತ್ತವೆ. ಹಾಗಾಗಿ ಕೆಲವು ಪ್ರಶ್ನೆಗಳು ಇವೆ, ಅವು ಪುನಃ ಪುನಃ ಬರುತ್ತಿರುತ್ತವೆ. ಈ ಪ್ರಶ್ನೆ ಬಹಳ ಸಾಮಾನ್ಯವಾಗಿದೆ. ಈ ಇನ್ವೆಸ್ಟ್ಮೆಂಟ್ ಅಪ್ಲಿಕೇಶನ್ ಫಾರ್ಮ್ ಯಾವ ಡಾಕ್ಯುಮೆಂಟ್ ಜೊತೆಗೆ ಅಟ್ಯಾಚ್ ಆಗಿರುತ್ತದೆ ಎಂಬುದು. ಅದು ಕಿಮ್ ಜೊತೆಗೆ ಅಟ್ಯಾಚ್ ಆಗಿರುತ್ತದೆ. ಈಗ ನಾವು ಕಿಮ್ ಬಗ್ಗೆ ಮಾತನಾಡೋಣ. ನಾವು ನೋಡುತ್ತಿದ್ದಂತೆ ಎರಡೂ ಸಮರಿಯಾಗಿದೆ. ಕೆಲವು ಐಟಂಗಳನ್ನು ನೋಡೋಣ, ಅವುಗಳಲ್ಲಿ ಯಾವುವು ಬರಬಹುದು ಎಂಬುದನ್ನು. ಕಿಮ್ನಲ್ಲಿರುವ ಐಟಂ ವಿಷಯಗಳಲ್ಲಿ ಮ್ಯೂಚುವಲ್ ಫಂಡ್ನ ಹೆಸರು, ಟ್ರಸ್ಟಿ, ಫಂಡ್ ಮ್ಯಾನೇಜರ್ ಮತ್ತು ಸ್ಕೀಮ್, ಇಶ್ಯೂ ಆರಂಭ ದಿನಾಂಕ, ಇಶ್ಯೂ ಮುಕ್ತಾಯ ದಿನಾಂಕ ಮತ್ತು ಪುನಃ ತೆರೆಯುವ ದಿನಾಂಕ, ಸ್ಕೀಮ್ನ ಪುನರ್ನಿವೇಶನ ಉದ್ದೇಶ, ಸ್ಕೀಮ್ನ ಸ್ಥಳ, ಸ್ಕೀಮ್ನ ಯೋಜನೆಗಳು ಮತ್ತು ಆಯ್ಕೆಗಳ ಪ್ರೊಫೈಲಿಂಗ್, ಬೆಂಚ್ಮಾರ್ಕ್ ಸೂಚ್ಯಂಕ, ಡಿವಿಡೆಂಡ್ ನೀತಿ, ಸ್ಕೀಮ್ ಮತ್ತು ಬೆಂಚ್ಮಾರ್ಕ್ನ ಕಳೆದ 1 ವರ್ಷ, 3 ವರ್ಷ, 5 ವರ್ಷ ಮತ್ತು ಪ್ರಾರಂಭದಿಂದಲೂ ಇರುವ ಪ್ರದರ್ಶನ, ಸ್ಕೀಮ್ನ ವೆಚ್ಚಗಳು ಮತ್ತು ಹೂಡಿಕೆದಾರರ ದೂರುಗಳ ನೋಂದಣಿಗೆ ಸಂಬಂಧಿಸಿದ ಮಾಹಿತಿ ಇವೆ. ಈ ಎಲ್ಲಾ ಮಾಹಿತಿಯನ್ನು ನಿಮಗೆ ಕಿಮ್ನಲ್ಲಿ ಸಿಗುತ್ತದೆ. ಒಂದು ಕಿಮ್ ಅನ್ನು ಓದಿದರೂ ಸಹ ನೀವು ಹೂಡಿಕೆ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ಕಿಮ್ನ ಮಾಹಿತಿಯನ್ನು ಓದುವುದರಿಂದ ನಿಮಗೆ ಯಾವ ಯೋಜನೆಯಲ್ಲಿ ಹೂಡಿಕೆ ಮಾಡಬೇಕು, ಎಷ್ಟು ಅಪಾಯವಿದೆ, ಅದರಲ್ಲಿ ಯಾವ ರೀತಿಯ ಆಸ್ತಿ ಹಂಚಿಕೆ ಇದೆ, ಯಾರು ಫಂಡ್ ಮ್ಯಾನೇಜರ್ಗಳು ಎಂಬ ಎಲ್ಲ ಮಾಹಿತಿಯನ್ನು ನೀವು ಸಂಗ್ರಹಿಸಬಹುದು ಮತ್ತು ನಿಮ್ಮ ಹೂಡಿಕೆ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ಮಾಹಿತಿಯ ಬಗ್ಗೆ ನಾವು ಮಾಹಿತಿಯ ಬಗ್ಗೆ ಮಾತನಾಡುವಾಗ ಯಾವುದೇ ಮಾಹಿತಿ ಯಾವಾಗ ಬೇಕಾದರೂ ಬದಲಾಗಬಹುದು. ಹೀಗಾಗಿ ಈ ಮಾಹಿತಿಗಾಗಿ ನಾವು ನಮ್ಮ ಆಫರ್ ಡಾಕ್ಯುಮೆಂಟ್ಗಳನ್ನು ಕೂಡ ಮತ್ತೆ ನವೀಕರಿಸಬೇಕಾಗುತ್ತದೆ. SEBI ಬಹಳ ಸ್ಪಷ್ಟವಾಗಿ ಹೇಳಿದೆ, ಯಾವಾಗ ಯಾವಾಗ ನಾವು ಈ ಡಾಕ್ಯುಮೆಂಟ್ಗಳನ್ನು ನವೀಕರಿಸಬಹುದು ಅಥವಾ ಯಾವುದೇ ಫಂಡಮೆಂಟಲ್ ಬದಲಾವಣೆ ಯಾವುದಾದರೂ ಯಾವುದೇ ಯೋಜನೆಯಲ್ಲಿ ಆಗಿದ್ದರೆ ಅಥವಾ ಬೇರೆ ಯಾವುದೇ ಬದಲಾವಣೆ ಆಗಿದ್ದರೆ ಅದನ್ನು ನಾವು ಹೇಗೆ ನಮ್ಮ ಆಫರ್ ಡಾಕ್ಯುಮೆಂಟ್ಗಳಲ್ಲಿ ಬದಲಾಯಿಸಿ ತೋರಿಸಬೇಕು, ಯಾವಾಗ ತೋರಿಸಬೇಕು, ಹೇಗೆ ತೋರಿಸಬೇಕು ಎಂಬುದನ್ನು ಈಗ ನಾವು ನೋಡೋಣ.
ಅಪ್ಡೇಷನ್ ಸೆಡ್ ಖೇಮ್ ಮಾಹಿತಿ ಡಾಕ್ಯುಮೆಂಟ್ ಅನ್ನು ಓಪನ್ ಎಂಡೆಡ್ ಸ್ಕೀಮ್ಗಳಿಗಾಗಿ ಮೊದಲಾರ್ಧ ಅಥವಾ ಎರಡನೇ ಅರ್ಧದ ಅಂತ್ಯದಿಂದ 6 ತಿಂಗಳೊಳಗೆ ನವೀಕರಿಸಬೇಕು ಎಂದು SEBI ಸ್ಪಷ್ಟವಾಗಿ ಹೇಳಿದೆ. ಯಾವ ಫೈನಾನ್ಷಿಯಲ್ ಇಯರ್ನ ಮೊದಲಾರ್ಧ ಅಥವಾ ಎರಡನೇ ಅರ್ಧದಲ್ಲಿ ಸ್ಕೀಮ್ ಲಾಂಚ್ ಆಗಿದೆಯೋ ಆ ಫೈನಾನ್ಷಿಯಲ್ ಇಯರ್ನ 6 ತಿಂಗಳೊಳಗೆ ನೀವು ಅಪ್ಡೇಟ್ ಮಾಡಬೇಕು. ಹಾಗಾದರೆ ಈ ಬದಲಾವಣೆಗೆ ಪ್ರಕ್ರಿಯೆ ಏನು ಎಂಬುದನ್ನು ನಾವು ಮುಂದೆ ನೋಡೋಣ. ಇತ್ತೀಚಿನ ಸೆರ್ ಅನ್ನು ವೆಬ್ಸೈಟ್ನಲ್ಲಿ ಪ್ರದರ್ಶಿಸಬೇಕು. ಸೆರನ್ನು ತಕ್ಷಣವೇ ಅವಧಿ ಪೂರ್ಣಗೊಂಡ ನಂತರ ನವೀಕರಿಸಬೇಕು. ಎಕ್ಸಿಟ್ ಆಯ್ಕೆ ಸಾರ್ವಜನಿಕರಿಗೆ ನೀಡಬೇಕು ಮತ್ತು ಬದಲಾವಣೆಯ ಬಗ್ಗೆ ಇಂಗ್ಲಿಷ್ ದಿನಪತ್ರಿಕೆಯಲ್ಲಿ ಪ್ರಕಟಣೆ ನೀಡಬೇಕು. ಈಗ ನಾವು ಸ್ಟೇಟ್ಮೆಂಟ್ ಆಫ್ ಅಡಿಷನಲ್ ಇನ್ಫಾರ್ಮೇಷನ್ ಬಗ್ಗೆ ಮಾತನಾಡೋಣ. ಇದನ್ನು ಯಾವಾಗ ಯಾವಾಗ ನವೀಕರಿಸಬೇಕು? ನಿಯಮಿತ ನವೀಕರಣವು ಪ್ರತಿಯೊಂದು ಫೈನಾನ್ಷಿಯಲ್ ಇಯರ್ ಮುಗಿದ ನಂತರ 3 ತಿಂಗಳೊಳಗೆ ಮಾಡಬೇಕು. ಪ್ರತಿ ವರ್ಷ ಫೈನಾನ್ಷಿಯಲ್ ಇಯರ್ ಮುಗಿದ ಕೂಡಲೇ 3 ತಿಂಗಳೊಳಗೆ ಸೆಯನ್ನು ನವೀಕರಿಸಬೇಕು. ಪ್ರಮುಖ ಬದಲಾವಣೆಗಳನ್ನು ನಿರಂತರವಾಗಿ ದಿನಾಂಕ ಹಾಕಿ ವೆಬ್ಸೈಟ್ಗೆ ಅಪ್ಲೋಡ್ ಮಾಡಬೇಕು. ಮ್ಯೂಚುವಲ್ ಫಂಡ್ ಈಗ ಖೇಮನ್ನು ಅಪ್ಡೇಟ್ ಮಾಡುವ ಬಗ್ಗೆ ಮಾತನಾಡುತ್ತದೆ. ಅದು ಕನಿಷ್ಠ 6 ತಿಂಗಳಿಗೊಮ್ಮೆ ಅಪ್ಡೇಟ್ ಆಗಿರಬೇಕು. ಸಂಬಂಧಿತ ಅವಧಿಯ ಅಂತ್ಯದಿಂದ ಕನಿಷ್ಠ 6 ತಿಂಗಳೊಳಗೆ ಅಪ್ಡೇಟ್ ಮಾಡಬೇಕು. ನಂತರ ಸಂಬಂಧಿತ ಡೇಟಾ ಮತ್ತು ಮಾಹಿತಿಯ ಆಧಾರದ ಮೇಲೆ ಸೆಪ್ಟೆಂಬರ್ ಮತ್ತು ಮಾರ್ಚ್ ಅಂತ್ಯದಲ್ಲಿ ಖೇಮನ್ನು SEBIಗೆ ಇಲೆಕ್ಟ್ರಾನಿಕ್ ಮೋಡ್ ಮೂಲಕ ಸಲ್ಲಿಸಬೇಕು. ಹೀಗಾಗಿ ಖೇಮನ್ನು ಕನಿಷ್ಠ 6 ತಿಂಗಳಿಗೊಮ್ಮೆ ಅಪ್ಡೇಟ್ ಮಾಡಬೇಕಾಗಿದೆ. ಇನ್ನು ಕೆಲವು ಇತರ ಬಹಿರಂಗಪಡಿಸುವಿಕೆಗಳ ಡಿಸ್ಕ್ಲೋಸರ್ಸ್ ಬಗ್ಗೆ ಮಾತನಾಡೋಣ. ಯಾವ ಯಾವ ಇತರ ಬಹಿರಂಗಪಡಿಸುವಿಕೆಗಳು ಅಥವಾ ಕಡ್ಡಾಯವಾದ ವಿಷಯಗಳಿವೆ ಎಂದು ನೋಡೋಣ. ಎಲ್ಲರೂ ಹೇಳಿರುವಂತೆ ಇವು ಕೂಡ ನಿಮ್ಮ ಆಫರ್ ಡಾಕ್ಯುಮೆಂಟ್ನ ಭಾಗವಾಗಿರಬೇಕು. ಮೊದಲನೆಯದು ಪೋರ್ಟ್ಫೋಲಿಯೋ ಬಹಿರಂಗಪಡಿಸುವಿಕೆ. ನಿಮಗೆ ಸ್ಕೀಮ್ನ ಪೋರ್ಟ್ಫೋಲಿಯೋ ಅಂದರೆ ನಿಮ್ಮ ಮ್ಯೂಚುವಲ್ ಫಂಡ್ ಸ್ಕೀಮ್ನ ಪೋರ್ಟ್ಫೋಲಿಯೋಗಳು, ಅವು ಎಕ್ವಿಟಿ ಸ್ಕೀಮ್ ಆಗಿರಬಹುದು, ಡೆಟ್ ಸ್ಕೀಮ್ ಆಗಿರಬಹುದು ಅಥವಾ ಹೈಬ್ರಿಡ್ ಸ್ಕೀಮ್ ಆಗಿರಬಹುದು, ಅವುಗಳನ್ನು ಯಾವಾಗ ಯಾವಾಗ ಪ್ರಕಟಿಸಬೇಕು ಎಂಬುದನ್ನು ತಿಳಿಸಬೇಕು. ಬಹು ಸ್ಪಷ್ಟವಾಗಿ ಎಲ್ಲರೂ ಹೇಳಿರುವುದು ಎಂದರೆ ಪೋರ್ಟ್ಫೋಲಿಯೋಗಳನ್ನು ಅರ್ಧ ವರ್ಷಕ್ಕೊಮ್ಮೆ ಪ್ರಕಟಿಸಬೇಕು. ಪ್ರತಿ 6 ತಿಂಗಳಿಗೊಮ್ಮೆ ನೀವು ಪೋರ್ಟ್ಫೋಲಿಯೋ ಪ್ರಕಟಿಸಬೇಕು. ನೀವು ನಿಮ್ಮ ವೆಬ್ಸೈಟ್ನಲ್ಲಿ ಪ್ರಕಟಿಸಬೇಕು. amfi ವೆಬ್ಸೈಟ್ನಲ್ಲಿಯೂ ಹಾಕಬೇಕು. ನೀವು ಪೋರ್ಟ್ಫೋಲಿಯೋದಲ್ಲಿ ಯಾವ ಯಾವ ಸೆಕ್ಯೂರಿಟೀಸ್ಗಳನ್ನು ಹೊಂದಿದ್ದೀರೋ ಅವುಗಳ ಬಗ್ಗೆ ತಿಳಿಸಬೇಕು. ಫೈನಾನ್ಷಿಯಲ್ ಫಲಿತಾಂಶಗಳ ಬಹಿರಂಗಪಡಿಸುವಿಕೆ, ಕಂಪನಿಯ ಫೈನಾನ್ಷಿಯಲ್ ಫಲಿತಾಂಶಗಳು, ಕಂಪನಿಯ ಬ್ಯಾಲೆನ್ಸ್ ಶೀಟ್, ಕಂಪನಿಯ ಖಾತೆಗಳು, ಇವುಗಳು ಸಹ ನಿಮ್ಮ ಈ ಡಾಕ್ಯುಮೆಂಟ್ಸ್ನ ಭಾಗವಾಗಿರಬೇಕು. ಮತ್ತು ಇವುಗಳನ್ನು ನೀವು ಒಂದು ಇಂಗ್ಲಿಷ್ ಮತ್ತು ಒಂದು ಹಿಂದಿ ಪತ್ರಿಕೆಯಲ್ಲಿ ಕೂಡ ಪ್ರಕಟಿಸಬೇಕಾಗುತ್ತದೆ. ಇಲ್ಲಿಯೂ ಸಹ ಎಲ್ಲರೂ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವುಗಳನ್ನು ಇಂಗ್ಲಿಷ್ ಪತ್ರಿಕೆ ಮತ್ತು ಹಿಂದಿ ಪತ್ರಿಕೆಯಲ್ಲಿ ಪ್ರಕಟಿಸುವುದು ಮತ್ತು ನಿಮ್ಮ ಆಫರ್ ಡಾಕ್ಯುಮೆಂಟ್ನಲ್ಲಿಯೂ ಸೇರಿಸುವುದು ಬಹಳ ಅವಶ್ಯಕವಾಗಿದೆ. ಇವುಗಳೆಲ್ಲ ಕಡ್ಡಾಯ ಡಾಕ್ಯುಮೆಂಟ್ಗಳು, ಅಂದರೆ ಅವು ಕಡ್ಡಾಯವಾಗಿವೆ. ಒಂದು MC ಅನ್ನು ಪ್ರಕಟಿಸುವುದು. ಈ NC ಒಂದು ಹೂಡಿಕೆದಾರನಿಗೆ ಈ ಮಾಹಿತಿಯು ಬಹಳ ಅಗತ್ಯವಾಗಿದೆ. ಇನ್ನು ಕೆಲವು ಡಾಕ್ಯುಮೆಂಟ್ಗಳು ಇವೆ, ಅವು ಕಡ್ಡಾಯವಲ್ಲ.
ಆ ಡಾಕ್ಯುಮೆಂಟ್ಗಳು ಯಾವುವು ಎಂಬುದನ್ನು ನಾವು ಈಗ ಅರ್ಥ ಮಾಡಿಕೊಳ್ಳೋಣ ಮತ್ತು ಈ ಪ್ರಶ್ನೆ ಕೂಡ ಬರಬಹುದು. ನಾಲ್ಕು ಆಯ್ಕೆಗಳು ನಿಮಗೆ ನೀಡಲಾಗುತ್ತವೆ. ಇವುಗಳಲ್ಲಿ ಯಾವುದು ಕಡ್ಡಾಯ ಮತ್ತು ಯಾವುದು ಕಡ್ಡಾಯವಲ್ಲ ಎಂಬುದನ್ನು ತಿಳಿಯಬೇಕು. ಹೀಗಾಗಿ ಇದಕ್ಕೆ ಸ್ವಲ್ಪ ಗಮನ ಕೊಡಬೇಕಾಗಿದೆ. ಆದರೆ ಮೊದಲನೇ ಕಡ್ಡಾಯವಲ್ಲದ ಬಹಿರಂಗಪಡಿಸುವಿಕೆಗಳು ಪ್ರತಿಯೊಂದು ಮ್ಯೂಚುವಲ್ ಫಂಡ್ ಕೂಡ, ಹೆಚ್ಚು ಮಟ್ಟಿಗೆ ಎಲ್ಲ ಮ್ಯೂಚುವಲ್ ಫಂಡ್ಗಳು. ಕಂಪನಿ ತನ್ನ ಫ್ಯಾಕ್ಟ್ಸ್ ಅನ್ನು ಪ್ರಕಟಿಸುತ್ತದೆ ಮತ್ತು ಸಾಮಾನ್ಯವಾಗಿ ತಿಂಗಳಿಗೆ ಒಮ್ಮೆ ಪ್ರಕಟಿಸುತ್ತದೆ. ಹೀಗಾಗಿ ತಿಂಗಳ ಫ್ಯಾಕ್ಟ್ ಶೀಟ್ಗಳಲ್ಲಿ ಎಲ್ಲ ಮಾಹಿತಿಯೂ ಇರುತ್ತದೆ. ನಿಮ್ಮ ಸ್ಕೀಮ್ ಮಾಹಿತಿ ಡಾಕ್ಯುಮೆಂಟ್ ಕೂಡ ಇರುತ್ತದೆ, ನಿಮ್ಮ SIP ಕೂಡ ಇರುತ್ತದೆ. ಎಲ್ಲ ಮಾಹಿತಿಯು ಫಂಡ್ ಫ್ಯಾಕ್ಟ್ ಶೀಟ್ನಲ್ಲಿ ಸಿಗುತ್ತದೆ. ಇನ್ನು ಪೋರ್ಟ್ಫೋಲಿಯೋ ಕೂಡ ಸಿಗುತ್ತದೆ. ಒಂದು ಇಕ್ವಿಟಿ ಸ್ಕೀಮ್ ಇದೆ, ಅದರ ಬೆಂಚ್ಮಾರ್ಕಿಂಗ್ನಿಂದ ಹಿಡಿದು ಅದರ ಅಸೆಟ್ ಅಲೊಕೇಶನ್ ಪ್ಯಾಟರ್ನ್ವರೆಗೆ, ಅದರ ಬಗ್ಗೆ ಫಂಡ್ ಮ್ಯಾನೇಜರ್ ಹೆಸರು ಮತ್ತು ತಾಂತ್ರಿಕ ವಿಷಯಗಳು, ಹೀಗೆ ಶಾರ್ಪ್ ರೇಷಿಯೋ ಏನು ಎಂಬುದು ಸೇರಿ ಎಲ್ಲವೂ ಇರುತ್ತದೆ. ಬೀಟಾ ಏನು, ಸ್ಟ್ಯಾಂಡರ್ಡ್ ಡಿವಿಯೇಷನ್ ಏನು, ಈ ಎಲ್ಲ ವಿಷಯಗಳನ್ನು ನೀವು ನೋಡಬಹುದು. ಪೂರ್ಣವಾಗಿ ನಿಮಗೆ ಎಲ್ಲವೂ ಸಿಗುತ್ತದೆ. ಒಂದು ರೀತಿಯಲ್ಲಿ ಫ್ಯಾಕ್ಟ್ ಶೀಟ್ ನೋಡಿದರೆ ನಿಮಗೆ ತಕ್ಷಣವೇ ತಿಳಿಯುತ್ತದೆ ನಾವು ಎಲ್ಲಿಗೆ ಹೂಡಿಕೆ ಮಾಡಬೇಕು ಮತ್ತು ಹೇಗೆ ಹೂಡಿಕೆ ಮಾಡಬೇಕು ಎಂಬುದು. ಎಲ್ಲ ಫಂಡ್ಗಳ ಬಗ್ಗೆ ಲಭ್ಯವಿರುವ ಎಲ್ಲ ವಿವರಗಳು, ಟೆಕ್ನಿಕಲ್ ಜೊತೆಗೆ ಸಾಮಾನ್ಯ ಜೊತೆಗೆ ಎಲ್ಲ ಫಂಡಮೆಂಟಲ್ಸ್ ಹಾಗೂ ಮಾರುಕಟ್ಟೆ ದೃಷ್ಟಿಕೋನಗಳು, ಈ ಎಲ್ಲ ಮಾಹಿತಿಯು ನಿಮಗೆ ಲಭ್ಯವಾಗುತ್ತದೆ. ಈ ಫಂಡ್ ಫ್ಯಾಕ್ಟ್ ಶೀಟ್ಗಳನ್ನು ನೋಡಿ ನೀವು ಬಹುತೇಕ ನಿಮ್ಮ ಹೂಡಿಕೆ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ಹಾಗಾದರೆ ಗೆಳೆಯರೆ, ಇದು ಅಧ್ಯಾಯ ಸಂಖ್ಯೆ 5 ಮಾಹಿತಿ ಡಾಕ್ಯುಮೆಂಟ್ಸ್ನಿಂದ ಎಲ್ಲವೂ ಆಗಿತ್ತು. ಈ ಎಲ್ಲ ಮಾಹಿತಿ ಡಾಕ್ಯುಮೆಂಟ್ಸ್ ಬಗ್ಗೆ ನಾವು ನೋಡಿದ್ದೇವೆ, ಅವುಗಳ ಅಪ್ಡೇಷನ್ ಬಗ್ಗೆ ನೋಡಿದ್ದೇವೆ, ಯಾವ ಯಾವ ವಿಷಯಗಳು ಈ ಡಾಕ್ಯುಮೆಂಟ್ಸ್ನಲ್ಲಿ ಬರಬಹುದು, ಯಾವ ಯಾವ ವಿಷಯಗಳು ಇದರಲ್ಲಿ ಇರಬಹುದು ಎಂಬುದನ್ನು ನೋಡಿದ್ದೇವೆ. ಅದು ನಾವು ನೋಡಿದ್ದೇವೆ. ನಿಮಗೆ ಯಾವುದೇ ವಿಷಯದ ಬಗ್ಗೆ ವಿವರವಾಗಿ ಮಾಹಿತಿ ಬೇಕಿದ್ದರೆ ನೀವು ನಮಗೆ ಕರೆ ಮಾಡಬಹುದು, ಸಂದೇಶ ಕಳಿಸಬಹುದು ಅಥವಾ ಕಾಮೆಂಟ್ ಮಾಡಬಹುದು. ಅದರ ಬಗ್ಗೆ ನಾವು ನಿಮಗೆ ಪ್ರತ್ಯೇಕವಾಗಿ ವಿಡಿಯೋದಲ್ಲಿ ವಿವರಿಸಬಹುದು ಮತ್ತು ಬೇರೆ ರೀತಿಯಲ್ಲಿಯೂ ನಿಮಗೆ ವಿವರಿಸಬಹುದು. ಹಾಗಾದರೆ ಈಗ ಚಾಪ್ಟರ್ ನಂಬರ್ 5ನಲ್ಲಿ ಸಾಮಾನ್ಯವಾಗಿ ಕೇಳಲಾಗುವ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 1, ದಯವಿಟ್ಟು ಓದಿ. ಯೋಜನೆಗೆ ಸಂಬಂಧಿಸಿದ ಡಾಕ್ಯುಮೆಂಟ್ಗಳನ್ನು ಹೂಡಿಕೆಗೆ ಮೊದಲು ಜಾಗರೂಕತೆಯಿಂದ ಓದಿ. ಹಾಗಾದರೆ ಇಲ್ಲಿ ಯಾವ ಡಾಕ್ಯುಮೆಂಟ್ಗಳ ಬಗ್ಗೆ ಹೇಳಲಾಗಿದೆ? ಯೋಜನೆ ಮಾಹಿತಿ ಡಾಕ್ಯುಮೆಂಟ್, ಕ್ರಾಸ್ ಡೀಡ್ನ ಮಾಹಿತಿ, ಮೆಮೊರಾಂಡಮ್, ಹೆಚ್ಚುವರಿ ಮಾಹಿತಿಯ ಸ್ಟೇಟ್ಮೆಂಟ್, ಫ್ಯಾಕ್ಟ್ಶೀಟ್, ಯೋಜನೆ ಮಾಹಿತಿ ಡಾಕ್ಯುಮೆಂಟ್, ಹೆಚ್ಚುವರಿ ಮಾಹಿತಿಯ ಸ್ಟೇಟ್ಮೆಂಟ್. ನಾವು ಕಲಿತಂತೆ ಹೆಚ್ಚುವರಿ ಮಾಹಿತಿಯ ಸ್ಟೇಟ್ಮೆಂಟ್ ಮತ್ತು ಯೋಜನೆ ಮಾಹಿತಿ ಡಾಕ್ಯುಮೆಂಟ್, ಸೆಡ್ ಮತ್ತು ಸೈ ಇವು ಹೂಡಿಕೆದಾರರು ನೋಡಬೇಕಾದ ಅಥವಾ ಓದಬೇಕಾದ ಅತ್ಯಂತ ಮುಖ್ಯವಾದ ಡಾಕ್ಯುಮೆಂಟ್ಗಳು. ಹಾಗಾಗಿ ಸರಿಯಾದ ಉತ್ತರ ಡಿಎ ಯೋಜನೆ ಮಾಹಿತಿ ಡಾಕ್ಯುಮೆಂಟ್ ಮತ್ತು ಹೆಚ್ಚುವರಿ ಮಾಹಿತಿಯ ಸ್ಟೇಟ್ಮೆಂಟ್. ಪ್ರಶ್ನೆ ಸಂಖ್ಯೆ 2, ಈ ಕೆಳಗಿನ ಯಾವ ಹೇಳಿಕೆ ಯೋಜನೆ ಮಾಹಿತಿ ಡಾಕ್ಯುಮೆಂಟ್ ಮತ್ತು ಹೆಚ್ಚುವರಿ ಮಾಹಿತಿಯ ಸ್ಟೇಟ್ಮೆಂಟ್ಗೆ ಸಂಬಂಧಿಸಿದಂತೆ ಸತ್ಯವಾಗಿದೆ? ಈ ಎರಡು ಡಾಕ್ಯುಮೆಂಟ್ಗಳು ಇಂಡಿಯಾದ ಮ್ಯೂಚುವಲ್ ಫಂಡ್ಸ್ ಅಸೋಸಿಯೇಷನ್ ಸೂಚಿಸಿದ ಮಾದರಿಯಲ್ಲಿ ತಯಾರಿಸಲಾಗುತ್ತದೆ. ಈ ಎರಡು ಡಾಕ್ಯುಮೆಂಟ್ಗಳು ಇಂಡಿಯಾದ ಮ್ಯೂಚುವಲ್ ಫಂಡ್ಸ್ ಅಸೋಸಿಯೇಷನ್ನ ಉತ್ತಮ ಅಭ್ಯಾಸಗಳ ಭಾಗವಾಗಿ ತಯಾರಿಸಲಾಗುತ್ತದೆ.
ಈ ಎರಡು ಡಾಕ್ಯುಮೆಂಟ್ಗಳು Securities and Exchange Board of India SEBI ಸೂಚಿಸಿದ ಮಾದರಿಯಲ್ಲಿ ತಯಾರಿಸಲಾಗುತ್ತದೆ ಮತ್ತು ಪ್ರತಿ ಆಸ್ತಿ ನಿರ್ವಹಣಾ ಕಂಪನಿಗೂ ಈ ಡಾಕ್ಯುಮೆಂಟ್ಗಳ ಮಾದರಿಯನ್ನು ವಿನ್ಯಾಸಗೊಳಿಸುವ ಸ್ವಾತಂತ್ರ್ಯವಿಲ್ಲ. ಬಹಳ ಸ್ಪಷ್ಟವಾಗಿ NSS ಅವರ ಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ. ಈ ಡಾಕ್ಯುಮೆಂಟ್ಗಳು SEBI ಸೂಚಿಸಿದ ಮಾದರಿಯಲ್ಲಿ ಮಾತ್ರ ತಯಾರಾಗಬೇಕು ಮತ್ತು ಅದೇ ಮಾದರಿಯಲ್ಲಿ ಹೂಡಿಕೆದಾರರಿಗೆ ತೋರಿಸಬೇಕು. ಮಾಹಿತಿ ಮೆಮೊರಾಂಡಮ್ ಕನಿಷ್ಠ ಒಂದು ತಿಂಗಳಿಗೊಮ್ಮೆ, ಕನಿಷ್ಠ 6 ತಿಂಗಳಿಗೊಮ್ಮೆ ಅಥವಾ ಬಿಡುಗಡೆ ನಂತರ ತಕ್ಷಣವೇ ಅಪ್ಡೇಟ್ ಮಾಡಬೇಕು ಎಂಬ ಪ್ರಶ್ನೆ ಇದೆ. ಇದರ ಉತ್ತರ ಕನಿಷ್ಠ ಪ್ರತಿ 6 ತಿಂಗಳಿಗೊಮ್ಮೆ ಅಪ್ಡೇಟ್ ಮಾಡಬೇಕು ಎಂಬುದು. SEBI ಮಾರ್ಗಸೂಚಿಯ ಪ್ರಕಾರ ಯೋಜನೆ ಮಾಹಿತಿ ಡಾಕ್ಯುಮೆಂಟ್ ಅನ್ನು ಪ್ರತಿ 6 ತಿಂಗಳಿಗೊಮ್ಮೆ ಅಪ್ಡೇಟ್ ಮಾಡಬೇಕು. ಮ್ಯೂಚುವಲ್ ಫಂಡ್ ಯೋಜನೆ ಪೋರ್ಟ್ಫೋಲಿಯೋವನ್ನು ಮಾಸಿಕವಾಗಿ, ಅರ್ಧವಾರ್ಷಿಕವಾಗಿ ಅಥವಾ ಯಾವಾಗ ಬೇಕಾದರೂ ಪ್ರಕಟಿಸಬೇಕೆಂಬ ಪ್ರಶ್ನೆ ಇದೆ. ನಾವು ನೋಡಿದಂತೆ SEBI ಪ್ರಕಾರ ಮ್ಯೂಚುವಲ್ ಫಂಡ್ ಯೋಜನೆ ಪೋರ್ಟ್ಫೋಲಿಯೋವನ್ನು ಅರ್ಧವಾರ್ಷಿಕವಾಗಿ ಪ್ರಕಟಿಸಬೇಕು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಕಾನೂನುಬದ್ಧ ಡಾಕ್ಯುಮೆಂಟ್ ಅಲ್ಲ? ಅ ಫಂಡ್ ಫ್ಯಾಕ್ಟ್ ಶೀಟ್, ಬ ಹೆಚ್ಚುವರಿ ಮಾಹಿತಿಯ ಸ್ಟೇಟ್ಮೆಂಟ್, ಸಿ ಯೋಜನೆ ಮಾಹಿತಿ ಡಾಕ್ಯುಮೆಂಟ್, ಡಿ ಮಾಹಿತಿ ಮೆಮೊರಾಂಡಮ್. ನಾನು ಈಗಾಗಲೇ ಹೇಳಿದಂತೆ ಹೆಚ್ಚುವರಿ ಮಾಹಿತಿಯ ಸ್ಟೇಟ್ಮೆಂಟ್, ಯೋಜನೆ ಮಾಹಿತಿ ಡಾಕ್ಯುಮೆಂಟ್, ಮಾಹಿತಿ ಮೆಮೊರಾಂಡಮ್ ಇವು ಕಾನೂನುಬದ್ಧ ಡಾಕ್ಯುಮೆಂಟ್ಗಳು. ಆದರೆ ಫಂಡ್ ಫ್ಯಾಕ್ಟ್ ಶೀಟ್ ಕಾನೂನುಬದ್ಧ ಡಾಕ್ಯುಮೆಂಟ್ ಅಲ್ಲ. ಹಾಗಾಗಿ ಉತ್ತರ ಫಂಡ್ ಫ್ಯಾಕ್ಟ್ ಶೀಟ್. ಹೀಗಾಗಿ ಗೆಳೆಯರೇ, ಇದು ಚಾಪ್ಟರ್ 5ನ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿರಬಹುದು ಎಂದು ಭಾವಿಸುತ್ತೇನೆ. ನಾವು ಇದುವರೆಗೆ ಮಾಡಿದ ಎಲ್ಲ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಬಹುದು. ಮತ್ತು ನಿಮಗೆ ಯಾವುದಾದರೂ ವಿಷಯದ ಮೇಲೆ ಅಥವಾ NISM ಸಂಬಂಧಿಸಿದಂತೆ ಯಾವುದೇ ವಿಡಿಯೋ ಬೇಕಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.